ಎಲೆಕ್ಷನ್ ಮೊದಲು ಕೊಡಬಾರ್ದು.
ಬೆಳಿಗ್ಗೆ ಕೊಡ್ತೀನಿ ನೋಡಿ ಅಂದ್ರಲ್ಲ, ಬಂದ್ವಲ್ಲ ಅವೆಲ್ಲ ಹೋದ ಕಾರ್ಡು ಮಾಡ್ಕೋರಿ.
ಇವತ್ತು ಏನು ನಮ್ಮ ಕುಣಿಗಲ್ ತಾಲೂಕಿನ ಯಾಚಘಟ್ಟ ಗ್ರಾಮದಲ್ಲಿ ಇದು 5ನೆಯ ಒಂದು ಶುದ್ಧ ಕುಡಿಯುವ ನೀರು ಘಟಕದ ಉದ್ಘಾಟನೆ ಕಾರ್ಯಕ್ರಮವನ್ನು ನಮ್ಮ MP ಸಾಹೇಬರು ನಡೆಸಿಕೊಟ್ಟಿದ್ದಾರೆ. ಅವ್ರಿಗೆ ಬಹಳ ವಿಶೇಷವಾಗಿ ತಾಲೂಕಿನ ಜನತೆಯ ಪರವಾಗಿ, ಅದರಲ್ಲೂ ಕೂಡ ನನ್ನ ಯಾಚಘಟ್ಟ ಜನತೆಯ ಪರವಾಗಿ ಅಭಿನಂದನೆಗಳಿಗೆ ಇಷ್ಟಪಡ್ತೀನಿ. ಅದೇ ರೀತಿ ಇದಕ್ಕೆ ಬಹಳ ಕಾರಣಕರ್ತರು ನಮ್ಮ ಸತ್ವ ಗ್ರೂಪ್ನ ಏನು ಸಂಜಯ್ ಅಗರ್ವಾಲ್ ಸಾಹೇಬರು, ಅವರು ಕೂಡ ಯಾಕೆ ಅಂತಂದ್ರೆ ಅವ್ರ ದಾನಿಗಳು. ಇವತ್ತು ನಮ್ಮ MP ಸಾಹೇಬರ ಮೇಲೆ ಅಭಿಮಾನ ಇಟ್ಕೊಂಡು ಈ ತಾಲೂಕಿಗೆ 1 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. 1 ಕೋಟಿ ಅನುದಾನ, ಅವ್ರ ಸ್ವಂತ ಅನುದಾನ, ಯಾವುದೇ ಸರ್ಕಾರಿ ಅನುದಾನ ಅಲ್ಲ, ಅವರ ಸ್ವಂತ ದುಡ್ಡಲ್ಲಿ ಅವರು ಕೊಟ್ಟಿರುವಂತದ್ದು ತಾಲೂಕಿಗೆ 1 ಕೋಟಿ ಅನುದಾನ. 10 ಕುಡಿಯುವ ನೀರು ಘಟಕನ ಈ ತಾಲೂಕಿಗೆ ಮಂಜೂರು ಮಾಡಿಸಿರುವಂತದ್ದು. ಇದೆಲ್ಲರೂ ಕೂಡ ನಮ್ಮ ಮಂಜಣ್ಣವರು MP ಅವರಾದ್ಮೇಲೆ. ಹಾಗಾಗಿ ನಾನು ತಾಲೂಕಿನ ಜನತೆ ಪರವಾಗಿ ನಾನು ಡಾಕ್ಟರ್ ಮಂಜಣ್ಣ ಅವರಿಗೆ ವಿಶೇಷವಾಗಿ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಆದ್ರೂ ಕೂಡ ಇಡೀ MP ಕ್ಷೇತ್ರದಲ್ಲಿ 8 ಕ್ಷೇತ್ರದಲ್ಲಿ ಮೊದಲನೇ ಆದ್ಯತೆಯಲ್ಲಿ ಕುಣಿಗಲ್ಗೆ 1 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. 10 ಕುಡಿಯ ನೀರು ಘಟಕನ ಕುಣಿಗಲ್ ತಾಲೂಕಿಗೆ ಕೊಟ್ಟಿರುವಂತದ್ದು ಬಹಳ ವಿಶೇಷವಾಗಿ ಅಣ್ಣ ಈ ಭಾಗದಲ್ಲಿ ನಮ್ಮ ಕುಮಾರು ಈ ಊರಿಗೆ ಜಾಸ್ತಿ ಆದ್ಯತೆ, ಮೊದಲನೇದಾಗಿ ಕುಡಿಯ ನೀರು ಘಟಕ ಆಗ್ಲೇಬೇಕು ಅಂತ ನಮ್ಮ ಕುಮಾರ್ ಅವರು ಬಹಳ ಒತ್ತಾಕಿದ್ರಣ್ಣ. ನಮ್ಮ ಕುಮಾರ್ ಆಗಿರ್ಬೋದು, ರಾಜಣ್ಣ ಅವರಾಗಿರ್ಬೋದು, ಇವರೆಲ್ಲ ಮುಖಂಡರುಗಳು. ಯಾಕಣ್ಣ ಇಲ್ಲಿ ಬಹಳಷ್ಟು ಜನ ಪೇಷಂಟ್ಗಳಿದ್ದಾರೆ, ಕ್ಯಾನ್ಸರ್ ಪೇಷಂಟ್ಗಳು ವಿಶೇಷವಾಗಿ ಈ ಊರಲ್ಲಿ, ಈ ಊರು ಮತ್ತೆ ನಮ್ಮ ಯಾಚಕಟ್ಟ ಮತ್ತೆ ಪಕ್ಕ ಸಾಲಂತ್ರಿಪಾಳ್ಯದಲ್ಲಿ
ವರ್ಷ 24ರಲ್ಲಿ ನಿಮ್ಮ ಆರೋಗ್ಯ ಇಲಾಖೆಗೂ ಮಾಹಿತಿ ಇದೆ, 11 ಜನ ಡೆತ್ ಆಗಿದೆ ಒಂದೇ ಗ್ರಾಮದಲ್ಲಿ.
ನಾವು ಸುಮಾರು ಸಲ ಈ ಕುಡಿಯೋ ನೀರು ಚೆಕ್ ಮಾಡ್ಸೋ ಸರಿಯಿಲ್ಲ ಅಂತ ಗೊತ್ತಾದ್ರೂ ಯಾರು ಹಾಕ್ಸಿಲ್ಲ.
ಹಾಗಾಗಿ ಬಹಳ ಆದ್ಯತೆ ಕೊಟ್ಕೊಂಡು ಕುಮಾರ್ ಅಂತೂ ಬೆನ್ನ
ನಮ್ಮ ರವಿ ನಾಗರಾಜಯ್ಯನವರು ಮತ್ತು ಜಗದೀಶ್ ನಾಗರಾಜನ ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಎಲ್ಲ ನಾವೆಲ್ಲ ಸೇರಿ ಇವತ್ತು ನಮ್ಮ ಸಟ್ವಾ ಗ್ರೂಪ್ ಆಫ್ ಕನ್ಸ್ಟ್ರಕ್ಷನ್ನ ಮುಖ್ಯಸ್ಥರಾದಂಥ ಸಂಜಯ್ ಅಗರ್ವಾಲ್ ಅವರ ಉಪಸ್ಥಿತಿಯಲ್ಲಿ ನಾವು ಇವತ್ತು ಈ ನೀರಿನ ಘಟಕವನ್ನ ನಾವು ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಒಟ್ಟಾರೆ ಇವತ್ತು ನಾವು 10 ಗ್ರಾಮಗಳಲ್ಲಿ ಶುದ್ಧ ನೀರಿನ ಘಟಕವನ್ನ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇದು 5ನೇ ಇದು ಶುದ್ಧ ನೀರಿನ ಘಟಕ. ಅಂದ್ರೆ ನಾವು ಕಳೆದ 1.5 ವರ್ಷದಲ್ಲಿ ನಾವು ಈ ಭಾಗದಲ್ಲಿ ಪ್ರವಾಸ ಮಾಡಿದಂತ ಸಂದರ್ಭದಲ್ಲಿ ಹಲವಾರು ಗ್ರಾಮಸ್ಥರು ನಮ್ಮ ಗಮನಕ್ಕೆ ತಂದ್ರು ಇಲ್ಲಿ ಕುಡಿಯ ನೀರಿನ ಕೊರತೆ ಇದೆ. ಅದರಲ್ಲೂ ಕೂಡ ಯಾಕೆಂದ್ರೆ ಆಸ್ಪತ್ರೆಗಳಲ್ಲಿ ನಾವು ಚಿಕಿತ್ಸೆ ತಗೊಳ್ಳೋದು ಕಾಯಿಲೆ ಬಂದ ಮೇಲೆ, ಬಟ್ ಕಾಯಿಲೆ ಬರದೇ ಇದ್ದಾಗೆ ನೋಡ್ಕೋಬೇಕಾದ್ರೆ ನಾವು ಶುದ್ಧ ಗಾಳಿ ಇರಬೇಕು, ಶುದ್ಧ ಆಹಾರ ಇರಬೇಕು, ಶುದ್ಧ ನೀರು ಇರಬೇಕು.
ಏ ಒಂದು ನಿಮಿಷ ಸುಮ್ಮನಿರಪ್ಪ.
ಸುಮಾರು 50% ಕಾಯಿಲೆಗಳು ಕುಡಿಯುವ ನೀರು ಸರಿಯಾಗದೇ ಇದ್ರೆ, ಕಲುಷಿತ ನೀರು ಆಗಿದ್ರೆ ಅದರಲ್ಲಿ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ನಾವು ತೀರ್ಮಾನ ಮಾಡಿದ್ವಿ, ಇಲ್ಲ ಹೆಚ್ಚು ಹಳ್ಳಿಗಳಿಗೆ ಶುದ್ಧ ನೀರಿನ ಘಟಕಗಳನ್ನ ನಾವು ಕೊಡಬೇಕು. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಸತ್ವ ಗ್ರೂಪ್ ಮುಖ್ಯಸ್ಥರಾದಂತಹ ಸಂಜಯ್ ಅಗರ್ವಾಲ್ ಅವ್ರನ್ನ ನಾನೊಂದು ರಿಕ್ವೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ, ಇಲ್ಲ ಡಾಕ್ಟ್ರೇ ನಾವು ಮಾಡಿಕೊಡ್ತೀವಿ ಒಂದು 10 ಕಡೆ ಅಂತ. ಇದೊಂದು ಅತ್ಯಾಧುನಿಕ ತಂತ್ರಜ್ಞಾನವನ್ನ ಕೂಡ ಅಳವಡಿಸಿಕೊಂಡು ಇದನ್ನ ಅಕ್ವಾಶೈನ್ ಅನ್ನುವ ಇದು ಕನ್ಸ್ಟ್ರಕ್ಷನ್ ಏಜೆನ್ಸಿ ಮೂಲಕ ಮಾಡಿಸ್ಕೊಟ್ಟಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ ನಾವು ವಿಶೇಷವಾದಂಥ ಧನ್ಯವಾದಗಳನ್ನ ಮತ್ತು ನಮಸ್ಕಾರಗಳನ್ನ, ಅಭಿನಂದನೆಗಳನ್ನ ಹೇಳಬೇಕಾಗುತ್ತೆ. ಹೀಗಾಗಿ ಒಟ್ಟಾರೆ ನಾವು ಕುಣಗಲ್ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು 10 ತಂಗುದಾಣ, ಬಸ್ ತಂಗುದಾಣವನ್ನ ನಾವು ಮಾಡ್ತಾ ಇದ್ದೇವೆ. ಕೆಲವು ಆಲ್ರೆಡಿ ಬಹುಶಃ ಇನ್ನೊಂದು 2 ತಿಂಗಳಲ್ಲಿ 10 ತಂಗುದಾಣಗಳನ್ನು ಕೂಡ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಕೇಂದ್ರ ಸರ್ಕಾರ ಅಂದ್ರೆ ಕೆಲವು ಕೇಂದ್ರ ಸರ್ಕಾರದ ಯೋಜನೆಗಳಿದೆ, ಕೆಲವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಂಟಿ ಯೋಜನೆಗಳಿದೆ, ಇನ್ನು ಕೆಲವು ಪೂರ್ತಿ ರಾಜ್ಯ ಸರ್ಕಾರದ ಯೋಜನೆಗಳಿದೆ. ರಾಜ್ಯ ಸರ್ಕಾರದ ಯೋಜನೆ ಅಂದ್ರೆ ಈ ಹಳ್ಳಿ ರಸ್ತೆಗಳನ್ನ ಮಾಡುವಂಥದ್ದು, ಆಸ್ಪತ್ರೆಗಳಿಗೆ ವೈದ್ಯರನ್ನ ನೇಮಿಸುವಂಥದ್ದು, ನರ್ಸಸ್ಸು ಡಾಕ್ಟರ್ಸ್ ಅನ್ನ ನೇಮಕ ಮಾಡುವಂಥದ್ದು, ಅಥವಾ ಚರಂಡಿಗಳನ್ನ ಮಾಡಿಸುವಂಥದ್ದು, ಇದೆಲ್ಲ ರಾಜ್ಯ ಸರ್ಕಾರದ ವ್ಯಾಪ್ತಿನಲ್ಲಿ ಬರುತ್ತೆ. ಹೀಗಾಗಿ ಕೇಂದ್ರ ಸರ್ಕಾರ ಇವತ್ತು ರೈತರಿಗೋಸ್ಕರ ಹಲವಾರು ಯೋಜನೆಗಳನ್ನ ತಂದಿದೆ, ನಿಮ್ಗೆಲ್ಲ ಗೊತ್ತಿದೆ. ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಪ್ರತಿ ರೈತ ಕುಟುಂಬಕ್ಕೂ ಒಂದು 6,000 ರೂಪಾಯಿ ಕೊಡ್ತಕ್ಕಂಥ ಯೋಜನೆ ಈಗಾಗಲೇ ಚಾಲ್ತಿಯಲ್ಲಿದೆ. ಇದರಲ್ಲಿ ಒಟ್ಟಾರೆ ಇದುವರೆಗೆ ಭಾರತ ದೇಶದಲ್ಲಿ ಸುಮಾರು 4,70,000, 4.7 ಲ್ಯಾಕ್ ಕೋಟಿಯಷ್ಟು, 4,70,000 ಕೋಟಿಯಷ್ಟು ಅನುದಾನವನ್ನ ರೈತರಿಗೆ ಕೊಡಲಾಗಿದೆ. ಅದೇ ರೀತಿ ರೈತರುಗಳಿಗೆ ಇತ್ತೀಚೆಗೆ ಸಾಲ ತಗೊಂಡವರು ಈ ಮೈಕ್ರೋ ಫೈನಾನ್ಸಿಂಗ್ ಅಂದ್ಬಿಟ್ಟು ಸಾಲದ ಹಾವಳಿ ಹೆಚ್ಚಾಗಿದೆ, ರೈತರ ಕುಟುಂಬಗಳು ಆತ್ಮಹತ್ಯೆಗೆ ಹೋಗುವಂತಹ ಪರಿಸ್ಥಿತಿ ಇದೆ. ಅದರಿಂದ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅದರ ಸಾಲದ ಮಿತಿಯನ್ನ 3 ಲಕ್ಷ ರೂಪಾಯಿ ಇದ್ದಂಥ ಮಿತಿಯನ್ನ ಇವತ್ತು 5 ಲಕ್ಷಕ್ಕೆ ಅದು ಏರಿಕೆ ಮಾಡಲಾಗಿದೆ. ಮತ್ತು ಬೆಳೆ ನಾಶ ಆದ್ರೆ ಅಥವಾ ಮಳೆ ಜಾಸ್ತಿ ಆದ್ರೆ ಅಥವಾ ಮಳೆ ಆಗದೇನೆ ಇದ್ರೆ ಬೆಳೆಗೋಸ್ಕರ ಇವತ್ತು ನಮ್ಮ ಬೆಳೆ ಇದು ಇನ್ಶೂರೆನ್ಸ್ ಅನ್ನ ಯೋಜನೆಯನ್ನ ಕೂಡ ಮಾಡಿ ಫಸಲ್ ಬಿಮಾ ಯೋಜನೆ ಅಡಿ ಕೂಡ ಲಕ್ಷಾಂತರ ರೂಪಾಯಿಯನ್ನ, ಕೋಟ್ಯಾಂತರ ರೂಪಾಯಿಯನ್ನ ಇವತ್ತು ರೈತರಿಗೆ ಕೊಡ್ತಕ್ಕಂಥದ್ದು. ಇನ್ನೊಂದು 5 ದಿನಗಳ ಹಿಂದೆ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಒಂದು ಐತಿಹಾಸಿಕ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದು ಇನ್ನೇನು ಕಾರ್ಯರೂಪಕ್ಕೆ ಬರುತ್ತೆ. ಏನಪ್ಪಾ ಅಂದ್ರೆ ರಸಗೊಬ್ಬರದ ಬೆಲೆಯನ್ನ ಕಡಿಮೆ ಮಾಡುವಂಥದ್ದು. ಅದು DAP ಆಗ್ಬೋದು ಅಥವಾ ಯೂರಿಯಾ ಆಗ್ಬೋದು, ರಸಗೊಬ್ಬರದ ಸಬ್ಸಿಡಿ ಕೊಡುವ ಮೂಲಕ ಇದನ್ನ ಮಾಡುವಂಥದ್ದು. ಮತ್ತು ಈಗಾಗಲೇ 23 ಬೆಳೆಗಳಿಗೆ ಅದು ಸಬ್ಸಿಡಿಯನ್ನ ಕೊಟ್ಟಿದೆ. ಅದರಲ್ಲಿ ರಾಗಿ ಕೂಡ ಸೇರಿದೆ. ಮೊದಲೆಲ್ಲ ಕಳೆದ ವರ್ಷ 4300, 4400 ಇತ್ತು, ಈಗ 5000 ತನಕ ಹೋಗಿದೆ ಅದು. ಸೊ ಅದು ಪೂರ್ತಿ ಅದು ಕೇಂದ್ರ ಸರ್ಕಾರದ ಯೋಜನೆ. ಇವತ್ತು ನಮ್ಮ ಈ ಭಾಗದಲ್ಲೇ ಸುಮಾರು 2,20,000 ಕ್ವಿಂಟಾಲು ದಾಸ್ತಾನನ್ನ ಖರೀದಿ ಮಾಡಿದೆ ಸರ್ಕಾರ, ಕೇಂದ್ರ ಸರ್ಕಾರ. ಹೀಗಾಗಿ ಈ ರೀತಿ ಶಾಶ್ವತ ಯೋಜನೆಗಳಿಗೆ ನಾವು ಹಣವನ್ನು ಖರ್ಚು ಮಾಡಬೇಕು. ಬಸ್ ಹತ್ತಿಸಿ ಬಸ್ ಇಳಿಸಿದ್ರೆ ಏನು ಪ್ರಯೋಜನ ಆಗೋದಿಲ್ಲ. ನಾವು ಬಹಳ ಮುಖ್ಯವಾದದ್ದು ಕೆರೆಗಳನ್ನು ಕಟ್ಟಬೇಕು, ರೋಡ್ಗಳನ್ನು ಮಾಡಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು, ಜಲಾಶಯಗಳನ್ನು ಕಟ್ಟಬೇಕು, ನಾಲೆಗಳನ್ನು ಮಾಡಬೇಕು ಮತ್ತು ಶಾಲೆಗಳನ್ನು ಕಟ್ಟಬೇಕು. ಹಾಗೆ ಆಸ್ಪತ್ರೆಗಳನ್ನು ಕಟ್ಟದ, ಆಸ್ಪತ್ರೆ ಶಾಲೆಗಳನ್ನು ಕಟ್ಟೋದು ಮುಖ್ಯವಲ್ಲ, ಅಲ್ಲಿಗೆ ಸಿಬ್ಬಂದಿಯನ್ನು ಕೊಡಬೇಕು, ಅದು ಬಹಳ ಮುಖ್ಯವಾದದ್ದು. ಇವತ್ತೇನಾಗಿದೆ, ಕಟ್ಟಡಗಳು ಬರ್ತಾ ಇದ್ದಾವೆ ಹೊರತು ಕಟ್ಟಡದ ಒಳಗಡೆ ಕೆಲಸ ಮಾಡತಕ್ಕಂಥ ಸಿಬ್ಬಂದಿಗಳ ಅವಶ್ಯಕತೆ ಬಹಳ ಮುಖ್ಯ. ಅಲ್ಲಿ ಈ ಸರ್ಕಾರ ಹಿಂದೆ ಇದೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಸುಮಾರು 3 ಲಕ್ಷ ಹುದ್ದೆಗಳು ಖಾಲಿ ಇದೆ. ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಯಾಕೆಂದ್ರೆ ನೀವು ಯಾವ ಆಫೀಸ್ಗೆ ಹೋಗಿ, ಕೃಷಿ ಇಲಾಖೆಗೆ ಹೋಗಿ, ರೇಷ್ಮೆ ಇಲಾಖೆಗೆ ಹೋಗಿ, ಅಥವಾ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ, ಆಸ್ಪತ್ರೆಗಳಿಗೆ ಹೋಗಿ, ಶಾಲೆಗಳಿಗೆ ಹೋಗಿ, ಸಿಬ್ಬಂದಿಗಳ ಕೊರತೆ ಇದೆ, ಇದು ಮಾಡಬೇಕಾಗಿದೆ. ಹೀಗಾಗಿ ಇವತ್ತು ನಾವು ಕೇಂದ್ರ ಸರ್ಕಾರದ ನಲ್ಲಿ ಕೂಡ ಇವತ್ತು ನಮ್ಮ ಬೆಂಗಳೂರು ನಿಮ್ಹಾನ್ಸ್ಗೆ ಒಂದು 500 ಕೋಟಿ ವೆಚ್ಚದ 300 ಹಾಸಿಗೆ ಸಾಮರ್ಥ್ಯದ ಪಾಲಿಟ್ರಾಮಾ ಸೆಂಟರ್. ಅಂದ್ರೆ ಆಕ್ಸಿಡೆಂಟ್ ಆದಾಗ ಏನಾಗುತ್ತೆ, ತಲೆಗೂ ಪೆಟ್ಟು ಬಿದ್ದಿರುತ್ತೆ, ಎದೆಗೂ ಪೆಟ್ಟು ಬಿದ್ದಿರುತ್ತೆ, ಹೊಟ್ಟೆಗೂ ಪೆಟ್ಟು ಬಿದ್ದಿರುತ್ತೆ, ಮೂಳೆಗೂ ಪೆಟ್ಟು ಬಂದಿರುತ್ತೆ. ಈಗೇನಾಗುತ್ತೆ, ತಲೆ ಆಸ್ಪತ್ರೆಗೆ ಹೋಗಿ, ಇದು ಮೂಳೆಗೆ ಮೂಳೆ ಆಸ್ಪತ್ರೆಗೆ ಹೋಗಿ, ಅಥವಾ ಹೊಟ್ಟೆಗೆ ಹೊಟ್ಟೆಗೆ ಆ ಕಡೆ ಹೋಗಿ, ಹೀಗೆ ಆ ಕಡೆ ಈ ಕಡೆ ರೋಗಿಗಳು ಅಡ್ಡಾಡಿಸ್ಕೊಂಡು ಎಷ್ಟೋ ಸರಿ ದಾರಿಲೇ ಮೃತಪಡ್ತಾರೆ. ಅದರಿಂದ ಇವೆಲ್ಲವನ್ನೂ ಕೂಡ ಒಂದೇ ಸೂರಿನಡಿ ಚಿಕಿತ್ಸೆ ಮಾಡತಕ್ಕಂಥ ಪಾಲಿಟ್ರಾಮಾ ಸೆಂಟರ್ ಅನ್ನ ಕೇಂದ್ರ ಸರ್ಕಾರ, ನಾನು ಇದನ್ನ ಪಾರ್ಲಿಮೆಂಟ್ನಲ್ಲಿ ಬಹಳ ಒತ್ತಾಯ ಮಾಡಿದ್ದೆ. ಪಾರ್ಲಿಮೆಂಟಲ್ಲಿ ಒತ್ತಾಯ ಮಾಡಿದ ಮೇಲೆ ಇವತ್ತು ಅದನ್ನ ಮಂಜೂರು ಮಾಡಿದ್ದಾರೆ. 500 ಕೋಟಿ ರೂಪಾಯಿ ವೆಚ್ಚದ ಆಸ್ಪತ್ರೆ ನಿಮ್ಹಾನ್ಸ್ ಬೆಂಗಳೂರು ನಾರ್ತ್ ಕ್ಯಾಂಪಸ್, ಅಂದ್ರೆ ಈ ಕಡೆ ಯಲಹಂಕ ಸೈಡಿಗೆ ಬರುತ್ತೆ. ಆದ್ರೆ ಈ ರೀತಿ ಶಾಶ್ವತ ಯೋಜನೆಗಳನ್ನ ನಾವು ಮಾಡಬೇಕು. ಮತ್ತು ಅದೇ ರೀತಿ ಆಸ್ಪತ್ರೆಗಳಿಗೂ ಅಷ್ಟೇ, NHM ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಯೋಜನೆಯಡಿ ಇವತ್ತು ಡಾಕ್ಟರ್ಗಳನ್ನ ನೇಮಕ ಮಾಡಲಿಕ್ಕೆ ಅಥವಾ ನರ್ಸ್ಗಳನ್ನ ನೇಮಕ ಮಾಡಲಿಕ್ಕೆ, ನರ್ಸ್ಗಳಿಗೆ ಕೇವಲ 12,000 ರೂಪಾಯಿ ಸಂಬಳ, ಅದಕ್ಕೆ ಯಾರು ಬರ್ತಾ ಇರಲಿಲ್ಲ ನರ್ಸ್ಗಳು. ಇದನ್ನ ನಾನು ಕೇಂದ್ರ ಸರ್ಕಾರದ ಗಮನಕ್ಕೆ ತಂದು ಪಾರ್ಲಿಮೆಂಟಲ್ಲಿ ಸುದೀರ್ಘವಾಗಿ ಇದರ ಬಗ್ಗೆ ಮಾತನಾಡಿ ಇವತ್ತು ಇವರ ಸಂಬಳ 12,000ದಿಂದ 22,000 ಆಗಿದೆ ನರ್ಸ್ಗಳ ಸಂಬಳ. ಅದೇ ರೀತಿ ವೈದ್ಯರ ಸಂಬಳ ಕೂಡ ಅಷ್ಟೇ, 50,000 ರೂಪಾಯಿ ಇತ್ತು, ಈಗ ಅದನ್ನು 65ರಿಂದ 75,000 ಮಾಡುವಂಥದ್ದು. ಈ ರೀತಿ ಯೋಜನೆಗಳನ್ನ ನಾವು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹೀಗಾಗಿ ಇವತ್ತು ಯಾಕೆಂದ್ರೆ ರೈತರ ಸಮಸ್ಯೆಗಳು ಬಹಳ, ಅದಕ್ಕೋಸ್ಕರ ಇವತ್ತು ನಾವು ಅಂದ್ರೆ ಈ ಚುನಾವಣೆ, ಈ ರಾಜಕೀಯ ಅನ್ನೋದು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಇರಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಒಬ್ರು ಗೆಲ್ತಾರೆ, ಒಬ್ರು ಗೆಲ್ಲಲ್ಲ. ಚುನಾವಣೆ ಆದ್ಮೇಲೆ ಪ್ರತಿಯೊಬ್ಬರು ಒಂದೇ ಅನ್ನುವ ಸಂಸ್ಕಾರ ಇರಬೇಕು, ಬಹಳ ಮುಖ್ಯವಾದದ್ದು. ಓಟ್ ಹಾಕ್ತಾರೋ ಓಟ್ ಬಿಡ್ತಾರೋ ಎಲ್ಲರೂ ಒಂದೇ ಅನ್ನುವ ಮನೋಭಾವ ನಮ್ಮ ರಾಜಕೀಯ ಸಂಸ್ಕೃತಿನಲ್ಲಿ ಎಲ್ಲ ಕಡೆ ಬರಬೇಕು.
ಅಂದ್ರೆ ನಾವು ಈಗ ಇದು ಮಾಡಿದ್ದೇವೆ, ಇದು ಮಾಡಿದ್ದೇವೆ ಮಾಡಿದ್ದೇವೆ ಅಂತ ಹೇಳಿ ಪ್ರಯೋಜನ ಇಲ್ಲ. ಅಂದ್ರೆ ಅದು ಜನರಿಗೆ ಅನುಕೂಲ ಆದ್ರೆ ಸಾಕು. ಈಗ ರೋಡ್ ಮಾಡ್ತೀವಿ, ಯಾರಾದ್ರೂ ಒಂದೇ ಪಕ್ಷದವರು ಓಡಾಡಲ್ಲ, ಅಥವಾ ನೀರು ಘಟಕ ಮಾಡಿದ್ರೆ ಒಂದೇ ಇದೆಲ್ಲ. ಸೊ ಈ ರೀತಿ ಇವತ್ತು ಯಾಕೆಂದ್ರೆ ಹಳ್ಳಿಗಳ ಅಭಿವೃದ್ಧಿಗಳಾಗಬೇಕಾಗಿದೆ. ಇವತ್ತು ನೀರಿನ ಕೊರತೆ ಸುಮಾರು ಇದೆ.
ಬರ್ಲಿ.
ಹಾಗೆ ಅಂದ್ರೆ ಸಮುದಾಯ ಭವನಗಳ ಬಗ್ಗೆ ಕೇಳ್ತಾರೆ, ಸಮುದಾಯ ಭವನಗಳ ಬಗ್ಗೆ ಕೇಳ್ತಾರೆ, ದೇವಸ್ಥಾನಗಳ ಬಗ್ಗೆ ಕೂಡ ಹೇಳ್ತಿದ್ದಾರೆ.
ಹಾಂ, ಇಲ್ಲ, ಬಂದಿಲ್ಲ.
ನಾವು ಪ್ರಾಮುಖ್ಯತೆ ಕೊಡ್ತಾ ಇರೋದು ಕುಡಿಯೋ ನೀರಿನ ಘಟಕಕ್ಕೆ ಮತ್ತು ಬಸ್ಸು ತಂಗು ನಿಲ್ದಾಣ ಮತ್ತು ಶಾಲೆಗಳಿಗೂ ಅಷ್ಟೇ.
ಸರಿ, ಆಯ್ತು.
ನಂತರ ಇವತ್ತು ಕುಣಿಗಲ್ ಆಸ್ಪತ್ರೆ ಆಗ್ಬೋದು, ಚನ್ನಪಟ್ಟಣ ಆಸ್ಪತ್ರೆ ಆಗ್ಬೋದು, ಒಂದು 5 ತಾಲೂಕು ಆಸ್ಪತ್ರೆ ಇದೆ ನಮ್ಮ ವ್ಯಾಪ್ತಿನಲ್ಲಿ. ಅಲ್ಲಿಗೆಲ್ಲ ಈ ಹೃದಯ ತಪಾಸಣೆಗೆ ಒಂದು ಎಕೋ ಮಿಷನ್ ಬೇಕು ಅಂತ ಹೇಳಿದ್ದಾರೆ.
ಬೇರೆ
ಇದು ಆನೆಕಲ್ಲು, ಕುಣಿಗಲ್ಲು, ಚನ್ನಪಟ್ಟಣ, ಕನಕಪುರ ಮತ್ತು ಮಾಗಡಿ, ಈ 5ಕ್ಕೂ ಕೂಡ ಇನ್ನೊಂದು 3 ತಿಂಗಳಲ್ಲಿ ಒಂದು ಎಲ್ಲ ಎಕೋ ಮಿಷನ್ ಅನ್ನ ಕೂಡ CSR ಮೂಲಕ ಕೊಡುವಂತಕ್ಕಂಥ ವ್ಯವಸ್ಥೆ ಮಾಡ್ತೇವೆ.
ಇಲ್ಲ, ಇಲ್ಲೇ ಇಲ್ಲೇ ಬಂದು ಇದ್ದೀನಿ, ಇದ್ದೀನಿ.
ಸೊ ಹೀಗಾಗಿ ಒಟ್ಟಿನಲ್ಲಿ ಜನಸಾಮಾನ್ಯರಿಗೆ ಒಂದು ಅನುಕೂಲ ಆಗತಕ್ಕಂಥ ಒಂದು ವ್ಯವಸ್ಥೆ. ಮತ್ತು ರಾಷ್ಟ್ರೀಯ ಹೆದ್ದಾರಿಗಳಲ್ಲೂ ಕೂಡ ಅಷ್ಟೇ, ಕೆಲವು ಪಾಯಿಂಟ್ ಅಲ್ಲಿ ನೀರು ತುಂಬಾ ಶೇಖರಣೆಯಾಗಿ ತೋಟಗಳಿಗೆ ನೀರು ನುಗ್ಗಿ ಬೆಳೆ ಹಾನಿ ಆಗ್ತಾ ಇದೆ. ಇದನ್ನ ಕೂಡ ನಾವು ರಾಷ್ಟ್ರೀಯ ಹೆದ್ದಾರಿ ಮಿನಿಸ್ಟ್ರಿಗೆ ನಿತಿನ್ ಗಡ್ಕರಿಗೆ ಭೇಟಿ ಮಾಡಿ ಅದನ್ನು ಕೂಡ ಈಗೆಲ್ಲ DPR ಆಗಿ ಅದು ಕೂಡ ರೆಡಿ ಆಗ್ತಾ ಇದೆ. ಸರ್ವಿಸ್ ರೋಡ್ ಕೂಡ ಬರ್ತಾ ಇದೆ. ಅಂದ್ರೆ ರಸ್ತೆ ಅಪಘಾತಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಅದರಿಂದ ಈ ರೀತಿ ಕೆಲಸವನ್ನು ಮಾಡೋಣ.